ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ ತುಂಬ thanks. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನಾನಿವತ್ತು ನನ್ನ ಪರಿಚಯದ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಪರಿಚಯ, ನನ್ನ ಹೆಸರು ಅಶ್ವಿನಿ. ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಚನ್ನಪಟ್ಟಣನೇ. ನಮ್ಮ ತವ್ರ ಮನೆ ಬಂದು ಚನ್ನಪಟ್ಟಣ. ನನ್ನ ಮದುವೆ ಆಗಿರೋದು ಮೈಸೂರು. ನಮ್ಮ ಹಸ್ಬೆಂಡ್ ನೇಮ್ ಬಂದು ಮಹೇಶ್ ಅಂತ. ನನಗೆ ಮದುವೆ ಆಗಿ ಇಬ್ಬರು ಮಕ್ಕಳಿದ್ದಾರೆ, ಧೃತಿ ಮಹೇಶ್, ಧ್ರುವ ಮಹೇಶ್ ಅಂತ. ಸದ್ಯಕ್ಕೆ ನಾನು ಈ ಕೆಲಸ ಅಲ್ಲಿ ಅಂತ ಈಚೆ ಹೊರಗಡೆ ಏನು ಹೋಗ್ತಾ ಇಲ್ಲ. ನನ್ನ ಮಗನಿಗೆ 2.5 ವರ್ಷ ಆಗಿರೋದ್ರಿಂದ ಅವನ್ನ ನೋಡ್ಕೊಳ್ಳೋದಕ್ಕೆ ಟೈಮ್ ಬೇಕು ಅಂತ ಮನೇಲೇ ಇದ್ದೀನಿ. ಹೌಸ್ ವೈಫ್ ಅಂತಾರಲ್ಲ, ಆ ಥರ. ನಾನು ಈ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಒಂದು 2 ಮಂತ್ಸ್ ಕಂಪ್ಲೀಟ್ ಆಗ್ತಾ ಬರ್ತಾಯಿದೆ. ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಎಲ್ಲ ಥರದ ವೀಡಿಯೋಸ್ನು ನೋಡ್ಬೋದು. ಆಗಿರ್ಬೋದು, ಹೆಲ್ತ್ ಟಿಪ್ಸು ಮತ್ತು ಬ್ಯೂಟಿ ಟಿಪ್ಸು, ಫ್ಯಾಷನ್ನು, ಟ್ರಾವೆಲಿಂಗು, ಎನಿ ಥರ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ನ ನೇಮ್ ಬಂದು AchuWorld888 ಅಂತ, ACHUWORLD, Achu World 888 ಅಂತ. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಿದ್ದೀರೋ ಈ ವಿಡಿಯೋನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ಏನೂ ಆಗಲ್ಲ. ಫಸ್ಟೇ ಹೇಳ್ದಂಗೆ ನನ್ನ ವಿಡಿಯೋ ಬಂದು ಈ ಕನ್ನಡ ವಿಡಿಯೋ ಆಗಿರುತ್ತೆ. ನನ್ನ ವಿಡಿಯೋದಲ್ಲಿ ನೀವು ಎಲ್ಲ ಥರದ ವಿಡಿಯೋಗಳನ್ನು ನೋಡ್ಬೋದು. Travelling, cooking, health tips, beauty tips, ಮತ್ತು ಸ್ಯಾರಿ ಡಿಸೈನ್ಸು, ಬ್ಲೌಸ್ ಡಿಸೈನ್ಸು, ಈ ಥರ ಎಲ್ಲ ಒಂದು ನನಗೆ ಯೋಚನೆ ಇದೆ ಮಾಡಬೇಕು ಅಂತ. ಮತ್ತು ನೀವೇನಾದರೂ ಯಾವ ಥರ ವಿಡಿಯೋ ಮಾಡಬೇಕು ಅಂತ ನಿಮಗೆ ಅನಿಸುತ್ತೆ ಅದನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಾನು ಅದೇ ಥರ ವೀಡಿಯೋನ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you so much.